ಈ ವರ್ಷದ ಕೊನೆಯ ಹಾಗೂ ವಿಶೇಷವಾದಂತಹ sankashtaharachaturthi ಇವತ್ತು ಬಂದಿದೆ. ಅಂದರೆ ಬುಧವಾರ ಡಿಸೆಂಬರ್ 18ನೇ ತಾರೀಕು. ಇವತ್ತು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿರುವಂತಹ ಈ ಒಂದು ಸಂಕಷ್ಟಹರ ಚತುರ್ಥಿಗೆ ಅಖುರಥ ಸಂಕಷ್ಟಿ ಅಂತ ಹೇಳಲಾಗತ್ತೆ. ಅಖುರಥ ಸಂಕಷ್ಟಿ ಅಂತ ಹೇಳಿದ್ರೇ ಒಂದು ವಿಶೇಷವಾದ ಸಂಕಷ್ಟಿ ಅಂತ ಹೇಳ್ಬೋದು. ಅಖುರಥ ಸಂಕಷ್ಟಿ ಅಂತ ಹೇಳಿದ್ರೆ ಅದು ಒಂದು ಅಡೆತಡೆಗಳನ್ನು ತೊಡೆದು ಹಾಕುವಂತಹ ಒಂದು ಸಂಕಷ್ಟಿ ಅಂತ ಹೇಳ್ಬೋದು. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಾ ಇದ್ರೆ ಅಥವಾ ಅರ್ಧಕ್ಕೆ ನಿಂತು ಹೋಗಿದ್ರೆ ಈ ಒಂದು ಸಂಕಷ್ಟಹರ ಚತುರ್ಥಿಯಲ್ಲಿ ಗಣಪನ ಆರಾಧನೆ ಮಾಡೋದ್ರಿಂದ ಆ ಒಂದು ಅಡೆತಡೆಗಳೆಲ್ಲ ನಿವಾರಣೆಯಾಗಿ ಎಲ್ಲ ಒಂದು ಕೆಲಸ ಕಾರ್ಯಗಳು ಒಳ್ಳೆತನದಲ್ಲಿ ಮುಂದುವರಿಯುತ್ತೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಈಗ ಅವರು ವಿದ್ಯಾಭ್ಯಾಸ ಯಾವುದೋ ಒಂದು ಕಾರಣಕ್ಕೆ ಅರ್ಧಕ್ಕೆ ನಿಂತುಬಿಟ್ಟಿರುತ್ತೆ, ಯಾವುದೋ ಒಂದು ಸಮಸ್ಯೆ ಇರ್ಬೋದು, ಅಂದರೆ ಆರ್ಥಿಕವಾಗಿ ಇರ್ಬೋದು, ಅಥವಾ ಸ್ಥಳ ಬದಲಾವಣೆ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಯಾವುದ್ರಲ್ಲೂ ಒಂದು ಆಸಕ್ತಿ ಇಲ್ಲದೆ ಸೋಮಾರಿತನದಿಂದ ಓದದೇ ಇರುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ಒಟ್ಟಿನಲ್ಲಿ ಯಾವುದೋ ಒಂದು ಸಮಸ್ಯೆ ಅಥವಾ ಯಾವುದೋ ಒಂದು ಕಾರಣದಿಂದ ಅವರು ವಿದ್ಯಾಭ್ಯಾಸನ ಸರಿಯಾಗಿ ಮುಂದುವರ್ಸೋಕ್ಕೆ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ರೆ, ಯಾವುದೋ ಒಂದು ಕಾರಣದಿಂದ ಪದೇ ಪದೇ ವಿದ್ಯಾಭ್ಯಾಸದಲ್ಲಿ ಅಡೆತಡೆ ಆಗ್ತಿತ್ತು ಅಂತ ಹೇಳಿದ್ರೆ ಅಂಥ ವಿದ್ಯಾರ್ಥಿಗಳು ಇಂದು ಸಂಜೆ ಗಣಪನನ್ನು ಹೇಗೆ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು, ಅಥವಾ ಯಾವುದೇ ಕೆಲಸದಲ್ಲಿ ಯಾರಿಗೆ ಅಡೆತಡೆ ಆಗ್ತಿದ್ರೆ ಅವರು ಹೇಗೆ ಪೂಜೆಯನ್ನು ಮಾಡಬೇಕು ಇಂದು ಸಂಜೆ ಗಣಪತಿಯನ್ನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಈಗ ನಾನು ಹೇಳಿರೋ ಥರ ಯಾವ್ದಾದ್ರು ಸಮಸ್ಯೆ ಇರುವಂತಹ ವಿದ್ಯಾರ್ಥಿಗಳಾಗಲಿ ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗ್ತಿದೆ, ಅಥವಾ ಒಂದು ಕೆಲಸವನ್ನು ಶುರು ಮಾಡಿದ್ರೆ ಅದು ಸರಿಯಾಗಿ ಮುಗಿಸೋಕೆ ಆಗ್ತಾ ಇಲ್ಲ, ಅಡೆತಡೆಗಳು ತುಂಬ ಬರ್ತಾ ಇದೆ ಅಂತ ಹೇಳೋ ಅಂಥವ್ರು, ಅಂಥ ಸಮಸ್ಯೆಗಳು ಇರುವಂಥವ್ರು ಇಂದು ಸಂಜೆ ಗಣಪನನ್ನು ಹೇಗೆ ಆರಾಧನೆ ಮಾಡಬೇಕಂತ ತಿಳಿಸ್ತೀನಿ. ಇದರಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಹೇಳಿದೆ, ಏನೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಅವರು ಈ ಒಂದು ಗಣಪನ ಆರಾಧನೆ ಮಾಡಬೇಕಂತ. ಇನ್ನೊಂದು ಬೇರೆ ಕೆಲಸಗಳಲ್ಲಿ ಅಡೆತಡೆ ಅಂತ ಹೇಳಿದೆ, ಅದು ಏನಪ್ಪ ಅಂತ ಹೇಳಿದ್ರೆ, ಈಗ ಕೆಲವರು ಮನೇನ ಕಟ್ಟೋದಕ್ಕೆ ಶುರು ಮಾಡಿರ್ತಾರೆ. ಮುಂಚೆ ಎಲ್ಲ ಕ್ಲೀನಾಗಿ ಪ್ಲ್ಯಾನ್ ಆಗಿರುತ್ತೆ, ಹೀಗೆ ಕಟ್ಟಬೇಕು, ಹೀಗೆ ಮಾಡಬೇಕು, ಹಾಗೆ ದುಡ್ಡಿನ ವ್ಯವಸ್ಥೆ ಕೂಡ ಆಗ್ತಾ ಇರುತ್ತೆ. ಆದರೆ ಮಧ್ಯದಲ್ಲಿ ಏನೋ ಒಂದು ಸಮಸ್ಯೆ ಆಗುತ್ತೆ, ಮನೆಯವರಿಗೆ ಆರೋಗ್ಯ ಸರಿ ಇರೋದಿಲ್ಲ, ಅಥವಾ ಹಣಕಾಸಿನ ವ್ಯವಸ್ಥೆ ಸರಿಯಾಗಿ ಆಗೋದಿಲ್ಲ, ಒಟ್ಟಿನಲ್ಲಿ ಏನೋ ಒಂದು ಕಾರಣದಿಂದ ಅಡೆತಡೆ ಆಗ್ತಾ ಇರುತ್ತೆ. ಅಥವಾ ಒಂದು ಉದ್ಯೋಗವನ್ನು ಹುಡುಕ್ತಾ ಇರ್ತೀರಾ, ಇನ್ನೊಂದು ಉದ್ಯೋಗ ಚೆನ್ನಾಗಿರೋದು ಸಿಕ್ಕಿದೆ ಅಂತ ಆಗುತ್ತೆ, ಅಷ್ಟರಲ್ಲಿ ಅದೇನೋ ಒಂದು ಕೈ ತಪ್ಪು ಹೋಗುತ್ತೆ. ಅದೇ ಟೈಮಲ್ಲಿ ನೀವು ಹಳೆಯ ಒಂದು ಕೆಲಸನ ಕೂಡ ಬಿಟ್ಟು ಕೂತಿರ್ತೀರಾ, ಅಥವಾ ಇನ್ನೇನೋ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರಾ, ವ್ಯವಹಾರಕ್ಕೆ ಕೈ ಹಾಕಿರ್ತೀರಾ, ಅದು ಕೂಡ ಅರ್ಧಂಬರ್ಧದಲ್ಲಿ ನಿಂತಿರುತ್ತೆ. ಮೊದಲು ಎಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಮುಂದುವರಿಸ್ತಾ ಹೋದಂಗೆ ಅಡೆತಡೆಗಳು ಬರ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಏನೋ ಒಂದು ಕಾರಣದಿಂದ ಅರ್ಧಕ್ಕೆ ನಿಲ್ಲತ್ತೆ, ಇಲ್ಲ ಸರಿಯಾಗಿ ಮುಂದುವರಿತಾ ಇರಲ್ಲ, ಒಂದು ಅಡೆತಡೆ ಇರುತ್ತೆ. ಇದೆಲ್ಲ ಸಮಸ್ಯೆ ಇರುವಂಥವ್ರು ಈ ಒಂದು ಇವತ್ತಿನ ಸಂಕಷ್ಟಿ ಪೂಜೆಯನ್ನು ಮಾಡೋದ್ರಿಂದ ಅವೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಹಾಗೆ ಏನು ಸಮಸ್ಯೆ ಇಲ್ಲ ಅಂತ ಹೇಳೋರು ಕೂಡ ಈ ಒಂದು ಸಂಕಷ್ಟಿಯನ್ನು ಆರಾಧನೆ ಮಾಡೋದ್ರಿಂದ ಮುಂದೆ ಬರೋ ಒಂದು ಈ ರೀತಿಯ ಸಮಸ್ಯೆಗಳನ್ನು ಈಗಲೇ ತೊಡೆದು ಹಾಕ್ಕೊಳ್ಬೋದು.
ಏನಂತ ಹೇಳಿದ್ರೆ, ಇವತ್ತು ಸಂಜೆ, ಇವತ್ತು ಬೆಳಗ್ಗೆ ಪೂಜೆ ಮಾಡಿದರೂ ಏನೂ ತೊಂದರೆ ಇರಲಿಲ್ಲ, ಅದು ಕೂಡ ಶುಭ ಫಲಗಳೇ. ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಹಾಗೆ ಇವತ್ತು ಸಂಜೆ 6:07 8:15 ಒಳಗೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹೇಗಪ್ಪ ಪೂಜೆ ಮಾಡೋದಂತ ಹೇಳಿದ್ರೆ, ನೀವು ಹೊರಗಡೆ ಹೋಗಿ ಬಂದಿರ್ತೀರ, ಹಾಗಾಗಿ ಸ್ನಾನವನ್ನು ಮಾಡ್ಕೋಬೇಕಾಗತ್ತೆ. ಮನೆಯಲ್ಲೇ ಇರೋರಾದರೆ ತೊಂದರೆ ಇಲ್ಲ, ಕೈಕಾಲು ಮುಖ ತೊಳೆದು ಒಂದು ಶುದ್ಧವಾದ ಬಟ್ಟೆಯನ್ನು ಧರಿಸಿ ನೀವು ದೇವರಿಗೆ ಪೂಜೆಯನ್ನು ಮಾಡ್ಬೋದು. ಆದರೆ ಹೊರಗಡೆ ಹೋಗಿ ಬಂದಿರ್ತೀರ, ನೀವು ಎಷ್ಟೇ ಶುದ್ಧವಾಗಿ ಇದ್ದರೂ ಕೂಡ ಒಂದ್ಸಲಿ ನಾವು ಹೊರಗಡೆ ಹೋಗಿ ಬಂದರೆ ಮುಗೀತು, ಅದು ಒಂದು ಮೈಲಿಗೆ ಲೆಕ್ಕಕ್ಕೆ ಸೇರುತ್ತೆ. ಹಾಗಾಗಿ ನೀವು ಶುದ್ಧವಾಗಿ ಸ್ನಾನವನ್ನು ಮಾಡಿಕೊಂಡು ಒಂದು ತೊಳೆದಿರೋ ಬಟ್ಟೆಯನ್ನು ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಗಣಪತಿ ನಾಣ್ಯ ಇರುತ್ತಲ್ವ, ಅದನ್ನು ತಗೊಳ್ಳಿ, ಅಥವಾ ಗಣಪತಿ ವಿಗ್ರಹ ಇದ್ದರೆ ಅದನ್ನು ತಗೊಳ್ಳಿ, ಅಥವಾ ಗಣಪತಿ ಫೋಟೋ ಇದ್ದರೆ ಅದನ್ನು ತಗೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ, ಇಂಥದ್ದೇ ಬೇಕಂತ ಏನಿಲ್ಲ. ಈ ರೀತಿ ಯಾವುದಾದ್ರು ಒಂದು ಅನುಕೂಲ ಇದ್ದೇ ಇರುತ್ತೆ ನಿಮ್ಮ ಮನೆಗಳಲ್ಲಿ. ಅದನ್ನು ಇಟ್ಕೊಂಡು ಅದ್ರ ಮುಂದೆ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಒಂದು ಕೈಯಲ್ಲಿ ಹೂವನ್ನು, ಒಂದು ಹೂವು, ಸ್ವಲ್ಪ ಅಕ್ಷತೆ, ಹಾಗೆ ಆ ಹೂವಿನ ಮೇಲೆ ಸ್ವಲ್ಪ ಅರ್ಶಿನ ಕುಂಕುಮ ಹಾಕ್ಕೊಂಡು ಒಂದು ನಾಣ್ಯ, 5 ರೂಪಾಯಿ ನಾಣ್ಯ ಆಗಿರ್ಬೋದು, 1 ರೂಪಾಯಿ ನಾಣ್ಯ ಆಗಿರ್ಬೋದು, 10 ರೂಪಾಯಿ ಅಥವಾ 2 ರೂಪಾಯಿ, ಎಷ್ಟೋ ಪರವಾಗಿಲ್ಲ, ಒಂದು ನಾಣ್ಯವನ್ನು ಹಿಡಿದು ಹೂವಿನ ಜೊತೆ ಅಕ್ಷತೆಯ ಜೊತೆ ಸ್ವಲ್ಪ ಅರ್ಶಿನ ಕುಂಕುಮ ಹಾಕಿರೋ ಹೂವನ್ನು ಜೊತೆಯಲ್ಲಿ ಹಿಡ್ಕೊಂಡು ನಿಮ್ಮ ಸಮಸ್ಯೆ ಏನಿದೆ, ಯಾಕೋಸ್ಕರ ನೀವು ಈ ಒಂದು ಸಂಕಷ್ಟಿಯ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂತ ನೀವು ಬೇಡ್ಕೊಂಡು ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ದೇವರಿನ ಕಾಲಿನ ಬುಡಕ್ಕೆ ಹಾಕಿ, ದೇವರ ಬುಡಕ್ಕೆ ಹಾಕಿ ದೇವರ ಫೋಟೋದ ಹತ್ರ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ತುಪ್ಪದ ದೀಪವನ್ನು ತಪ್ಪದೇ ಹಚ್ಚಬೇಕಾಗತ್ತೆ. ಯಾರು ಸಮಸ್ಯೆ ಇರುತ್ತೆ ಅವ್ರು ಹಚ್ಚಿ, ಆವಾಗ ತುಂಬ ಒಳ್ಳೆಯದು. ಈಗ ಅಕಸ್ಮಾತ್ ನಾ ಹೇಳ್ದಂಗೆ ವಿದ್ಯಾರ್ಥಿಗಳಿಗೆ ತೊಂದರೆ ಇರುತ್ತೆ ಅಥವಾ ಗಂಡನ ವ್ಯವಹಾರದಲ್ಲಿ ತೊಂದರೆ ಇರುತ್ತೆ ಅಂದರೆ ಅವರು ಏನು ಪೂಜೆ ಮಾಡೋದಕ್ಕೆ ಆಗಲ್ಲ, ವಿದ್ಯಾರ್ಥಿಗಳು ಓದ್ಕೊಳ್ಳೋ ವಿಷಯದಲ್ಲಿ ಬ್ಯುಸಿ ಇರ್ತಾರೆ, ಅಥವಾ ಗಂಡ ಆದವನು ಹೊರಗಡೆ ಏನೋ ಕೆಲಸದಿಂದ ಬಂದಿರ್ತಾರೆ, ಅವರು ಬ್ಯುಸಿ ಇರ್ತಾರೆ ಅನ್ನೋದಾದರೆ ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ತುಪ್ಪದ ದೀಪನಾದರೂ ಅವರು ಹಚ್ಚಿ ಗಣಪತಿಯ ಮುಂದೆ ಇಡೋದಕ್ಕೆ ಹೇಳಿ. ಆ ನಂತರ ನೀವು ಸಂಕಲ್ಪ ಬೇಕಾದರೆ ಮಾಡಿಕೊಂಡು ಆಮೇಲೆ ಪೂಜೆಯನ್ನು ನೀವು ಮುಂದುವರಿಸ್ಬೋದು. ನೀವು ಅವ್ರ ಸಂಕಲ್ಪದ ಮೇಲೆ ತುಪ್ಪದ ದೀಪ ಹಚ್ಚಬೇಡಿ, ಅಂದರೆ ಇವತ್ತಿನ ದಿನಕ್ಕೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ತುಪ್ಪದ ದೀಪವನ್ನು ಹಚ್ಚಿ ಆ ನಂತರ ನೀವು ಸಂಕಲ್ಪವನ್ನು ಹೇಗೂ ಮಾಡಿರ್ತೀರ, ಮತ್ತೊಮ್ಮೆ ಇನ್ನೊಂದ್ಸಲಿ ಬೇಡಿಕೊಂಡು ನೀವು ಗಣಪತಿಯ ಶ್ಲೋಕಗಳನ್ನು ಹೇಳಬೇಕಾಗತ್ತೆ. ಮುಖ್ಯವಾಗಿ ಏನಂತ ಹೇಳಿದ್ರೆ, ನೀವು ಯಾವುದೂ ಶ್ಲೋಕ ಹೇಳಿಲ್ಲ ಅಂದರೆ ಪರವಾಗಿಲ್ಲ, ಗಣಪತಿ ನಿಮ್ಮಲ್ಲಿ ಒಂದು ಭಕ್ತಿಯನ್ನು ಮೆಚ್ತಾನೆ ಹೊರತು ನೀವು ಯಾವ ಶ್ಲೋಕವನ್ನು ಹೇಳಿದ್ದೀರಾ ಅಂತ ನೋಡಲ್ಲ. ಸೊ ಹಾಗಾಗಿ ನೀವು ಹೇಳಿದ್ರೆ ತುಂಬ ಒಳ್ಳೆಯದು, ತಪ್ಪು ಅಂತಲ್ಲ, ಅದರಲ್ಲಿ ಶುಭ ಫಲಗಳು ಇರೋದಿಲ್ಲ ಅಂತ ಅಲ್ಲ. ಆದರೆ ಸಿಂಪಲ್ಲಾಗಿ ಒಂದು ಅಂದರೆ ಓಂ ಗಂ ಗಣಪತೇ ನಮಃ ಅಂತ ಹೇಳ್ಬೋದು, ಅಥವಾ ವಕ್ರತುಂಡಾಯಂ ಅದನ್ನು ಕೂಡ ಹೇಳ್ಬೋದು, ಬೆನಕ ಬೆನಕ ಹೇಳ್ಬೋದು. ಯಾವುದೇ ಒಂದು ಗಣಪತಿ ಶ್ಲೋಕವನ್ನು ನೀವು ಮನಸಾರೆ ಭಕ್ತಿಯಿಂದ 108 ಬಾರಿ ಪಠನೆ ಮಾಡಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. 108 ಬಾರಿ ಪಠನೆಯನ್ನು ಮಾಡಿ ಆ ನಂತರ ನೀವು ದೂರ್ವೆ ಅಂದರೆ ಗರಕೆ ಅಂತ ಏನು ಬರುತ್ತೆ, ಗರಿಕೆ ಅಂತ ಹೇಳ್ತೀವಿ, ದೂರ್ವೆ ಅಂತ ಹೇಳ್ತೀವಿ, ಅದನ್ನು ಮಿನಿಮಮ್ ಅಂದರೆ 21 ಗರಿಕೆಯನ್ನಾದರೂ ನೀವು ಗಣಪತಿಗೆ ಅರ್ಪಿಸ್ಬೇಕಾಗತ್ತೆ. ಇದು ನೆನ್ಪಿಟ್ಕೊಳ್ಳಿ. ಈ ಒಂದು ವಸ್ತು ಏನಿದೆ ಇದನ್ನು ತಪ್ಪಿಸಲೇಬೇಡಿ. 21 ಗರಿಕೆಯನ್ನು ನೀವು ಒಂದು ದಾರದಲ್ಲಿ ಕಟ್ಟಿ ಅದನ್ನು ಗಣಪತಿಗೆ ಏರಿಸ್ಬೇಕಾಗತ್ತೆ. ಈ ಒಂದು ಸಂಕಲ್ಪದ ಮೇಲೆ ಪೂಜೆ ಮಾಡ್ತಾಯಿದ್ದೀನಿ, ನಂಗೆ ಒಳ್ಳೇದು ಮಾಡಿಕೊಡು ಅಥವಾ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಕೊಡು ಅಂತ ಕೇಳಿಕೊಂಡು ದೇವ್ರ ಮುಂದೆ ಇಡಬೇಕಾಗತ್ತೆ. ಆಮೇಲೆ ನೈವೇದ್ಯದ ವಿಚಾರ ಅಂತ ಬಂದರೆ ಒಂದು ಸಿಹಿ ಲಾಡನ್ನು ಮಾಡ್ಬೋದು, ಕರ್ಜಿಕಾಯನ್ನು ಮಾಡ್ಬೋದು, ಮೋದಕವನ್ನು ಮಾಡ್ಬೋದು. ಹಾಗೆ ಖಾರದ ಪದಾರ್ಥಗಳಂತ ಬಂದರೆ ಕಡಲೆಕಾಳು ಉಸುಳಿಯನ್ನು ಮಾಡ್ಬೋದು. ನಿಮಗೆ ಏನೂ ಆಗಿಲ್ಲ ಅಂತ ಇಟ್ಕೊಳ್ಳಿ, ನೀವೇನೋ ಬ್ಯುಸಿ ಇರ್ತೀರಾ, ಹೊರಗಡೆಯಿಂದ ಬಂದಿರ್ತೀರಾ, ಏನೂ ಆಗೇ ಇಲ್ಲ ನಿಮ್ಮ ಕೈಲಿ ಅಂದರೆ ಒಂದು ವಿಶೇಷವಾದ ಗಣಪತಿಗೆ ಪ್ರಿಯವಾದ ನೈವೇದ್ಯ ಇದೆ. ಏನು ಅಂತ ಹೇಳಿದ್ರೆ ಪುಟಾಣಿ ಮತ್ತು ಸಕ್ಕರೆ, ಅಂದರೆ ಹುರಿಗಡಲೆ ಮತ್ತು ಸಕ್ಕರೆ ಎರಡನ್ನು ಮಿಕ್ಸ್ ಮಾಡಿ ಅದನ್ನು ಕೂಡ ನೀವು ಇಡೋದ್ರಿಂದ ಗಣಪತಿ ತುಂಬ ತೃಪ್ತಿಗೊಳ್ತಾನೆ ಅಂತ ಹೇಳ್ತಾರೆ, ಆಶೀರ್ವಾದ ಮಾಡ್ತಾನೆ ಅಂತ ಹೇಳ್ತಾರೆ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾನೆ ಅಂತ ಹೇಳ್ತಾರೆ. ಎಲ್ಲದಕ್ಕಿಂತ ಇದು ಬಹಳ ಶ್ರೇಷ್ಠವಾದ ನೈವೇದ್ಯ ಅಂತ ಹೇಳಲಾಗುತ್ತೆ. ಆದರೆ ಎಲ್ಲ ಸಮಯದಲ್ಲೂ ಇದನ್ನು ಇಡೋದಿಲ್ಲ, ಯಾಕಂದರೆ ಒಂದು ಸಿಹಿ ಪದಾರ್ಥ ಅಂತ ಹೇಳಿ ನಾವು ಪ್ರಿಪೇರ್ ಮಾಡಬೇಕಾಗತ್ತೆ. ಹಾಗಾಗಿ ಅದಕ್ಕೆ ಅಷ್ಟೊಂದು ಮಹತ್ವ ಕೊಡಲ್ಲ. ಸೊ ಈ ಒಂದು ನೈವೇದ್ಯವನ್ನು ಇಟ್ಬಿಟ್ಟು ನಾನು ಹೇಳಿದ ಯಾವುದೇ ನೈವೇದ್ಯ ಮಾಡಿದ್ರೂ ಕೂಡ ತುಂಬ ಶ್ರೇಷ್ಠ. ಅದನ್ನು ಇಟ್ಟು ನೀವು ದೇವರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆನ ಮಾಡ್ಕೋಬೇಕಾಗತ್ತೆ. ಹಾಗೆ ನೀವು ಬೆಳಗ್ಗೆಯಿಂದ ಉಪವಾಸ ಇದ್ದಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಆಗಿಲ್ಲ ಅಂತ ಹೇಳಿದರೆ ಚಂದ್ರೋದಯದ ತನಕ ನೀವು ಕಾಯಬೇಕಾಗತ್ತೆ. ಚಂದ್ರೋದಯ ಇವತ್ತು ಬೆಂಗಳೂರಲ್ಲಿ 8:45 ಬರುತ್ತೆ ರಾತ್ರಿ. ಕೆಲವೊಂದು ಪ್ರದೇಶಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ನೀವು ಯಾವ ಒಂದು ಸ್ಥಳದಲ್ಲಿ ಇದ್ದೀರಾ ಅದನ್ನು ನೋಡಿಕೊಂಡು ಅದ್ರ ಪ್ರಕಾರವಾಗಿ ನೀವು ಫಾಲೋ ಮಾಡ್ಕೊಳ್ಳಿ. ಚಂದ್ರೋದಯ ಯಾಕಂದರೆ ಪ್ರತಿದಿನ ನಿಮಗೆ ಸಂಕಷ್ಟಿ ದಿನ ಚಂದ್ರೋದಯ ಆಗತ್ತೆ, ನೀವು ಅದನ್ನು ನೋಡ್ಬೋದು. ಆದರೆ ಕೆಲವು ದಿನ ಮೋಡ ಏನಾದರೂ ಮುಚ್ಚಿದ್ರೆ ಕಾಣೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಚಂದ್ರೋದಯದ ದರ್ಶನ ಆಗೋಕ್ಕೂ ಮುಂಚೆ ನೀವು ಸಾಧ್ಯ ಆದರೆ ನಿಮ್ಮ ಮನೆ ಹತ್ತಿರ ಇರೋ ದೇವಸ್ಥಾನಕ್ಕೆ, ಅಂದರೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಹಾಮಂಗಳಾರತಿ ಮಾಡ್ತಾರೆ. ಹಾಗೆ ಸಂಕಷ್ಟಿ ದಿನ ವಿಶೇಷವಾದ ಒಂದು ಪೂಜೆ ಇರುತ್ತೆ, ಅದನ್ನೆಲ್ಲವನ್ನು ನೀವು ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಮನೆಗೆ ಬನ್ನಿ. ಅಲ್ಲಿ ಏನು ತಿನ್ನಬೇಡಿ, ಪ್ರಸಾದ ಆಗಲಿ ಏನು ತಿನ್ನಬೇಡಿ, ಉಪವಾಸದಲ್ಲಿ ಇರ್ತೀರ. ಅಕಸ್ಮಾತ್ ಇಲ್ಲ ಅಂದರೆ ಪರವಾಗಿಲ್ಲ, ತಗೊಳ್ಬೋದು, ಏನು ತೊಂದರೆ ಇಲ್ಲ. ಹಾಗೂ ಬೇಡ ಅಂದರೆ ಹಾಗೆ ಮನೆಗೆ ತಗೊಂಡು ಬನ್ನಿ. ಹಾಗೆ ಚಂದ್ರ ದರ್ಶನವನ್ನು ಮಾಡಿ. ಅಪ್ಪಿತಪ್ಪಿನೂ ನೀವು ಚಂದ್ರದರ್ಶನದ ಮಾಡದೇ ಇರಬೇಡಿ. ಅಕಸ್ಮಾತ್ ಚಂದ್ರೋದಯ ನಿಮಗೆ ಆಗಲಿಲ್ಲ, ಮೋಡ ಮುಚ್ಚಿಬಿಟ್ಟಿತ್ತು ಅಥವಾ ಮಳೆನೇ ಬರ್ತಾ ಇತ್ತು, ಏನೋ ಒಂದು ತೊಂದರೆಯಿಂದ ಅಥವಾ ನಿಮ್ಮ ಸ್ಥಳದಿಂದ ನಿಮಗೆ ಒಂದು ಸ್ವಲ್ಪನೂ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ಆಗಲೂ ಕೂಡ ನೀವು ಉಪವಾಸ ಮುರಿಯೋ ಹಾಗಿಲ್ಲ. ಚಂದ್ರೋದಯದ ದರ್ಶನ ನೀವು ಮಾಡಲೇಬೇಕು. ಹೇಗಪ್ಪ ಅಂತ ಹೇಳಿದ್ರೆ ಕೊನೆ ಪಕ್ಷ ನೀವು ಗಣಪತಿಯ ಸಂಕಷ್ಟಹರ ಬುಕ್ಕಲ್ಲಿರುತ್ತೆ ಅಥವಾ ಬೇರೆ ಒಂದು ಪುಸ್ತಕಗಳಲ್ಲಿ ಇರುತ್ತೆ, ಚಂದ್ರೋದಯ ಇರುತ್ತೆ, ಅದನ್ನಾದರೂ ನೋಡಿ ನೀವು ಉಪವಾಸವನ್ನು ಮುರಿಬೇಕಾಗತ್ತೆ ಹೊರತು ನೀವು ಹಾಗೆ ಚಂದ್ರದ ದರ್ಶನ ಮಾಡದೆ ನೀವು ಏನನ್ನು ತಗೊಳ್ಬಾರ್ದು. ಅದು ಪೂಜೆಯ ಮುಕ್ತಾಯ ಆಗದೆ, ಸಂಕಷ್ಟಹರ ಪೂಜೆಯ ಮುಕ್ತಾಯ ಆಗೋದೇ ಚಂದ್ರ ದರ್ಶನದಿಂದ. ಹಾಗಾಗಿ ನೀವು ಚಂದ್ರೋದಯದ ದರ್ಶನವನ್ನು ಮಾಡಲೇಬೇಕಾಗತ್ತೆ. ನೀವು ಡೈರೆಕ್ಟಾಗಿ ನೀವು ಚಂದ್ರೋದಯದ ದರ್ಶನವನ್ನು ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ತಟ್ಟೆನಲ್ಲಿ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಊದಿನ ಕಡ್ಡಿ, ಸ್ವಲ್ಪ ನೀರು, ಹೂವು, ಅಕ್ಷತೆ ಇಷ್ಟನ್ನು ಇಟ್ಕೊಳ್ಳಿ. ಊದಿನ ಕಡ್ಡಿ ಹಚ್ಚಿ ಇಟ್ಕೊಳ್ಳಿ. ಆ ನಂತರ ಚಂದ್ರದ ದರ್ಶನ ಆಗುತ್ತೆ ಅಲ್ವಾ, 8:54 ಅಂತ ಹೇಳಿದ್ರೆ 9 ಗಂಟೆ ಒಳಗಡೆ ಆದರೂ ಖಂಡಿತ ಅದು ಕ್ಲಿಯರಾಗಿ ನಿಮಗೆ ಕಾಣ್ತಾ ಇರುತ್ತೆ. ಅದನ್ನು ನೋಡ್ಕೊಳ್ಳಿ. ನೋಡಿ ಅದಕ್ಕೆ ಕೈ ಮುಗಿರಿ. ಫಸ್ಟು ಮನಸಾರೆ ಕೈ ಮುಗಿದು ಬೇಡ್ಕೊಳ್ಳಿ. ನಿಮ್ಮ ಪ್ರಾರ್ಥನೆ ಏನಿರುತ್ತೆ ಬೇಡ್ಕೊಳ್ಳಿ. ಬೇಡ್ಕೊಂಡು ಆ ನಂತರ ಅದಕ್ಕೆ ಊದುಗಡ್ಡಿಯಿಂದ ಪೂಜೆಯನ್ನು ಮಾಡಿ ಅಲ್ಲೇ ಒಂದು ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಹಾಕೋ ರೀತಿಯಲ್ಲಿ ಒಂದು ಗಿಡದ ಬುಡಕ್ಕೆ ಹಾಕಿ ಅದರ ಸಂಕಲ್ಪ ತೆಗೆದುಕೊಂಡು ನಿನಗೆ ಅರ್ಪಿಸ್ತಾ ಇದ್ದೀನಪ್ಪ ಅಂತ ಹೇಳಿ ಅದನ್ನು ಯಾವ್ದಾದ್ರು ಒಂದು ಗಿಡದ ಬುಡಕ್ಕೆ ಹಾಕಿ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಆ ನಂತರ ನೀವು ಊಟ ಏನಿರುತ್ತೆ ಅಥವಾ ಪ್ರಸಾದ ಏನು ತಂದಿರ್ತೀರ ದೇವಸ್ಥಾನದಿಂದ ಅಥವಾ ನಿಮ್ಮನೇಲಿ ದೇವರಿಗೆ ಏನು ಅರ್ಪಣೆ ಮಾಡಿರ್ತೀರ ಪ್ರಸಾದವನ್ನು, ಅದನ್ನು ತಗೊಂಡು ನೀವು ಆಮೇಲೆ ಊಟ ಮಾಡ್ಬೋದು ಅಥವಾ ಫಲಹಾರಗಳನ್ನು ಕೂಡ ತಗೊಳ್ಬೋದು. ಅಂದರೆ ಚಪಾತಿ, ಉಪ್ಪಿಟ್ಟು ಈ ರೀತಿಯನ್ನು, ಅವಲಕ್ಕಿ ಈ ರೀತಿಯನ್ನು ಕೂಡ ತಗೊಳ್ಬೋದು. ಕೆಲವರು ಇನ್ನು ಅದನ್ನು ಏನು ಮಾಡಲ್ಲ, ಹಣ್ಣನ್ನು ತಗೊಂಡು ಹಾಲನ್ನ ಕುಡಿದು ಮಲಗ್ತಾರೆ. ಒಟ್ಟಿನಲ್ಲಿ ಇಡೀ ದಿನ ಉಪವಾಸ ಇದ್ದು ಹಾಗೆ ಖಂಡಿತ ಮಲಗಬಾರ್ದು. ಸಂಕಷ್ಟಾರ ಪೂಜೆ ಆದ ನಂತರ, ಗಣಪತಿ ಪೂಜೆ ದರ್ಶನ ಆದ ನಂತರ, ಆಮೇಲೆ ಚಂದ್ರೋದಯದ ದರ್ಶನ ಆದ ನಂತರ ಪ್ರಸಾದವನ್ನು ಸ್ವೀಕರಿಸಿ ಮಲಗಬೇಕು. ಇಷ್ಟು ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.